Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮ್ಮನ್ನು ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಆದರೆ ಅವರ ಪ್ರಾಣ ಇರುವವರೆಗೂ ನಾವು ಅವರು ನಮ್ಮ ಮೇಲೆ ಇಟ್ಟ ನಂಬಿಕೆಗೆ ಮೋಸ, ವಂಚನೆ ಮಾಡಬಾರದು. ಮನುಷ್ಯ ದೊಡ್ಡವನಾಗಲು ಪ್ರಯತ್ನ ಪಡಬಾರದು, ಒಳ್ಳೆಯವನಾಗಲು ಪ್ರಯತ್ನ ಪಡಬೇಕು. ಆಗ ಆ ಮನುಷ್ಯ ಪಡಬೇಕು, ತಾನೇ ತಾನಾಗಿ ದೊಡ್ಡವನಾಗುತ್ತಾನೆ. ಆಯ್ತಾ? ನಾವು ದೊಡ್ಡವರಾಗಬೇಕು ಅಂತ ಪ್ರಯತ್ನ ಮಾಡಬಾರ್ದು, ಅವನೇ ಅವನಾಗಿ ದೊಡ್ಡವನಾಗ್ತಾನೆ. ಆಗ ಯಾವಾಗ ಆ ನಂಬಿದವರಿಗೆ ಮೋಸ ಮಾಡದೆ ಹೋದರೆ ಅವನೇ ದೊಡ್ಡವನಾಗ್ತಾನೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಬಿಲ್ವಪತ್ರೆಯ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಬಿಲ್ವಪತ್ರೆಯ ಮಹತ್ವ. ಬಿಲ್ವಪತ್ರೆಯ ಪೂಜೆಯ ಸಮಯದಲ್ಲಿ ಶಿವನಿಗೆ ಅರ್ಪಿಸುವ ಪತ್ರೆ. ಶಿವನಿಗೆ ಮೂರು ಕಣ್ಣುಗಳು ಇರುವಂತೆ ಈ ಬಿಲ್ವಪತ್ರೆಗೂ ಸಹ ಮೂರು ದಳಗಳು ಇವೆ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ ಮನುಷ್ಯ ಜೀವನದಲ್ಲಿ ಸಂತೋಷವನ್ನು ಹೊಂದುತ್ತಾನೆ ಎಂದು ನಂಬಿಕೆ. ಬಿಲ್ವಪತ್ರೆಯನ್ನು ಅರ್ಪಿಸುವಾಗ ದಳಗಳ ತೀರಿಸುವ ಮುರುವಾಗಿ ಅರ್ಪಿಸಬೇಕು. ಅಂದರೆ ದಳದ ತೊಟ್ಟು ನಮ್ಮ ಕಡೆಗೆ ಬರುವಂತೆ ಅರ್ಪಿಸಬೇಕು. ಶಿವಪುರಾಣದಲ್ಲಿ ಬಿಲ್ವಪತ್ರೆಯ ಬಗ್ಗೆ ಮಾಹಿತಿ ಇದೆ. ಬಿಲ್ವಪತ್ರೆಯನ್ನು ಮೂರು ದಳಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರಿಗೆ ಹೋಲಿಸಿದ್ದಾರೆ. ಸ್ಕಂದ ಪುರಾಣದಲ್ಲಿ ಬಿಲ್ವಪತ್ರೆಯ ಮರದ ಬಗ್ಗೆ ಮಾಹಿತಿ ಇದೆ. ಮರದ ಬೇರಿನಲ್ಲಿ ಗಿರಿಜಾಕಾಂಡದಲ್ಲಿ ಮಹೇಶ್ವರಿ, ಕೊಂಬೆಗಳಲ್ಲಿ ದಾಕ್ಷಾಯಿಣಿ, ಎಲೆಗಳಲ್ಲಿ ಪಾರ್ವತಿ, ಹೂಗಳಲ್ಲಿ ಗೌರಿ, ಹಣ್ಣುಗಳಲ್ಲಿ ಕಾತ್ಯಾಯಿನಿ ದೇವಿಯರು ವಾಸಿಸುತ್ತಾರೆ ಅಂತ ಹೇಳ್ತಾರೆ ಪುರಾಣದಲ್ಲಿ. ಇನ್ನು ಮುಂದುವರೆದು ಶ್ರೀ ಮಹಾಲಕ್ಷ್ಮಿ ಸಹ ಬಿಲ್ವಪತ್ರೆ ಮರದಲ್ಲಿ ವಾಸಿಸುತ್ತಾರೆ. ಇದಕ್ಕೊಂದು ಸ್ತೋತ್ರ ಇದೆ. ಬಿಲ್ವವೃಕ್ಷಪ್ರಿಯ ಕೃಷ್ಣಾಂಬರ ಬಿಲ್ವೋಪ ಮಸ್ತಾನಿ ಬಿಲ್ವಾತ್ಮಿಕ ಬಿಲ್ವ ವಸುರೇ ಬಿಲ್ವವೃಕ್ಷ ನಿವಾಸಿನಿ. ಬಿಲ್ವಪತ್ರೆಯ ಸ್ತೋತ್ರ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ. ಇದು ಇನ್ನು ಪೂರ್ತಿ ಇದೆ, ಅದನ್ನು ನೀವು ಇದು ಮಾಡ್ಕೋಬೇಕು. ಶಿವಪುರಾಣದ ಸ್ಕಂದ ಪುರಾಣದಲ್ಲಿ ಬಿಲ್ವಪತ್ರೆ ಬಗ್ಗೆ ತುಂಬ ಇದೆ, ಅದನ್ನು ನಾವು ತಿಳ್ಕೋಬೇಕು. ಗೊತ್ತಾಯ್ತಾ? ತಿಳ್ಕೊಂಡಾಗ ನಾವು ಇದಾಗತ್ತೆ. ಗೊತ್ತಾಯ್ತಾ? ಇದನ್ನು ನಾವು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದಾಗ ನಮಗೆ ಆ ಒಂದು ಇದು ಯಾವುದು ಶಿವ ನಮಗೆ ಏನು ಬೇಕೋ ಕೇಳಿದ್ದನ್ನು ಕೊಡ್ತಾನೆ ಅನ್ನೋದನ್ನು ತಿಳ್ಕೊಂಡು ನಾವು ಇವಾಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 7/4/2025ನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಚೈತ್ರ ಮಾಸ, ವಸಂತ ಋತು, ಶುಕ್ಲಪಕ್ಷ. ಇವತ್ತು ಸೋಮವಾರ. ತಿಥಿ ದಶಮಿ, ರಾತ್ರಿ 10:59. ನಕ್ಷತ್ರ ಪುಷ್ಯ, ಬೆಳಗ್ಗೆ 9:46. ಮಳೆ ರೇವತಿ ಮೂರನೇ ಪಾದ. ರಾಹುಕಾಲ 7:49ರಿಂದ 9:21. ಗುಳಿಕ ಕಾಲ 1:58ರಿಂದ 3:30. ಯಮಗಂಡ ಕಾಲ 10:53ರಿಂದ 12:25. ಇವತ್ತು ಇದನ್ನು ಯಾರು ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಾವು ಬಿಲ್ಪತ್ರೆ ಅರ್ಪಿಸುವಾಗ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತ ಆತು ಅಂತ ಹೇಳ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.